ನಮಸ್ಕಾರ, karnaataka.inಗೆ ಸ್ವಾಗತ. ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಂತಹ ಪರ್ಸನ್ ಬರ್ತಾರಾ ಇಲ್ವಾ, ಬರ್ತಾರಾ ಇಲ್ವಾ ಅನ್ನೋದು ಇತ್ತು. ಆದ್ರೆ ಆ ಪರ್ಸನ್ ಈಗ ಬಂದಾಗಿದೆ. "I am back, RCB fans" ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ನಮ್ಮ ಬೌಲಿಂಗ್ ಆಧಾರ Josh Hezelwood ಅವರು ಬಂದಿದ್ದಾರೆ. Josh Hezelwood ಅನುಪಸ್ಥಿತಿ ಯಾವ ರೀತಿ ಇತ್ತು ಅನ್ನೋದು ಲಾಸ್ಟ್ ಮ್ಯಾಚ್ ಏನು SRH ವಿರುದ್ಧದ ಮ್ಯಾಚ್ ಅಲ್ಲಿ ಎಲ್ಲರಿಗೂ ಗೊತ್ತಾಗಿದೆ. ಹಾಗಾಗಿ Josh Hezelwood ಆದಷ್ಟು ಬೇಗ ಬರ್ಲಿ ಬರ್ಲಿ ಅಂತಿದ್ರು. ಆದ್ರೆ ನಿನ್ನೆ ಅಧಿಕೃತವಾಗಿ RCB camp ಅನ್ನ ಸೇರ್ಕೊಂಡಿದ್ದಾರೆ. RCB ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಕನ್ಫರ್ಮ್ ಮಾಡಿದೆ Josh Hezelwood ಅವರು ಬಂದಿರೋದು. ಇನ್ನು Josh Hezelwood ಅವರು ಬರ್ತಿದ್ದಂಗೆನೆ ಒಂದಿಷ್ಟು ಪ್ರಾಕ್ಟೀಸ್ಗಳನ್ನು ಸಹ ಶುರು ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ RCBಗೆ Josh Hezelwood ಬಂದಿರೋದು ಒಂದು ರೀತಿಯಲ್ಲಿ ತುಂಬಾನೇ ಹೆಲ್ಪ್ ಆಗುತ್ತೆ. ಯಾಕಂತ ಹೇಳಿದ್ರೆ ನೆಕ್ಸ್ಟ್ ಇರುವಂತದ್ದು ಲಾಸ್ಟ್ ಈ IPL season ಅಲ್ಲಿ ಕೊನೆಯ ಲೀಗ್ ಮ್ಯಾಚ್ RCB ಆಡ್ತಿರೋದು, ಅದು LSG ವಿರುದ್ಧ. ಹಾಗಾಗಿ ಆ ಮ್ಯಾಚ್ RCBಗೆ ತುಂಬಾನೇ ಮುಖ್ಯ ಇದೆ. ಯಾಕಂತ ಹೇಳಿದ್ರೆ RCB ಆ ಮ್ಯಾಚ್ ಅಲ್ಲಿ ಏನಾದ್ರೂ ಗೆದ್ರೆ ಪಾಯಿಂಟ್ ಟೇಬಲ್ ಅಲ್ಲಿ ಟಾಪ್ 1 ಆರ್ 2 ಅಲ್ಲಿರುತ್ತೆ. ಯಾಕಂದ್ರೆ ಇವತ್ತು ಡಿಸೈಡ್ ಆಗುತ್ತೆ RCB ನಾಳೆ ಮ್ಯಾಚ್ ಗೆದ್ರೆ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಇವತ್ತು ಮುಂಬೈ ಮತ್ತು ಪಂಜಾಬ್ ನಡುವೆ ಮ್ಯಾಚ್ ಇದೆ. ಆ ಮ್ಯಾಚ್ ಅಲ್ಲಿ ಒಂದು ವೇಳೆ ಪಂಜಾಬ್ ಏನಾದ್ರು ಗೆದ್ರೆ ಅವರು 19 ಪಾಯಿಂಟ್ ಮೂಲಕ ಟಾಪ್ ಅಲ್ಲಿ ಇರ್ತಾರೆ. ಇನ್ನು ಮುಂಬೈ ಗೆದ್ರೆ ಅವರು ಸಹ 18ರ ಪಾಯಿಂಟ್ ಮೂಲಕ ಅವರು ಸಹ ಟಾಪ್ ಅಲ್ಲಿ ಇರ್ತಾರೆ. ಹೀಗಾಗಿ ಒಂದು ವೇಳೆ ಏನಾರು ನಾಳೆ ಮ್ಯಾಚ್ ಏನಾರೆ RCB ಗೆದ್ರೆ 19 ಪಾಯಿಂಟ್ ಮೂಲಕ, ಒಂದ್ ವೇಳೆ ಪಂಜಾಬ್ ಸೋತಿದ್ರೆ 19 ಪಾಯಿಂಟ್ ಮೂಲಕ ನಂಬರ್ 1 ನಲ್ಲಿ ಕೂರ್ತಾರೆ. ಇಲ್ಲ ಅಕಸ್ಮಾತ್ ಏನಾರೆ ಸೋತ್ರೆ ಖಂಡಿತವಾಗ್ಲೂ 3 ಅಥವಾ 4ನೇ ಪ್ಲೇಸಿಗೆ ಬರ್ಬೇಕಾಗತ್ತೆ. ಹಾಗಾಗಿ ನಾಳೆ ಮ್ಯಾಚ್ ತುಂಬಾನೇ ಕ್ರೂಷಿಯಲ್ ಇದೆ. ಅದಕ್ಕೆ ತಕ್ಕನಂಗೆ ಈಗ ಹೇಜಲ್ವುಡ್ ಅವರು RCB ತಂಡವನ್ನ ಸೇರ್ಕೊಂಡಿದ್ದಾರೆ. ಆದ್ರೆ RCB ತಂಡ ಸೇರ್ಕೊಂಡಿರುವಂತಹ ಹೇಜಲ್ವುಡ್ ಅವರು ಫುಲ್ ಇನ್ನು ಉಳಿದಿರುವಂತಹ ಪ್ಲೇ ಆಫ್ ಮ್ಯಾಚ್ ಇರ್ಬೋದು, ಫೈನಲ್ ಮ್ಯಾಚ್ ಇರ್ಬೋದು, ಆಡ್ತಾರ ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಹೇಜಲ್ವುಡ್ ಅವರು ಸದ್ಯ ಬಂದಿದ್ದಾರೆ. ಅವರು ನೆಕ್ಸ್ಟ್ WTC ಏನು ಸ್ಟಾರ್ಟ್ ಆಗ್ತಾ ಇದೆ, ಅಲ್ಲಿ ಭಾಗಿಯಾಗಬೇಕಾಗಿದೆ ಫೈನಲ್ ಮ್ಯಾಚ್ಗೆ. ಹಾಗಾಗಿ ಇಲ್ಲಿ IPL ಮುಗಿಸ್ಕೊಂಡು ತಕ್ಷಣ ಅಲ್ಲಿಗೆ ಹೊರಡಕ್ ಆಗುತ್ತಾ ಅಥವಾ ಏನು ಅನ್ನೋದು ಇನ್ನು ಸದ್ಯ ಗೊತ್ತಿಲ್ಲ. ಇನ್ನು ಹೇಜಲ್ವುಡ್ ಅವರು ಫುಲ್ ಫಿಟ್ ಆಗಿದ್ದಾರಾ, ನಾಳೆ ಮ್ಯಾಚ್ ಅಲ್ಲಿ ಏನಾರ ಆಡ್ತಾರ ಅನ್ನೋದು ಸಹ ಇನ್ನೂ ಕೂಡ ಡೌಟ್ ಆಗಿದೆ. ಸದ್ಯಕ್ಕಂತೂ ಹೇಜಲ್ವುಡ್ ಬಂದಿರೋದು ತುಂಬಾನೇ ಖುಷಿ ವಿಚಾರ. ಅವ್ರು ಫುಲ್ ಫಿಟ್ ಆಗಿ RCB ತಂಡದಲ್ಲಿ ನಾಳೆ ಮ್ಯಾಚ್ ಅಲ್ಲಿ Playing 11 ಅಲ್ಲಿ ಇರ್ಲಿ ಅಂತ ಎಲ್ಲರೂ ಕೂಡ ಬಯಸೋಣ. ಇದು ಒಂದು. ಇನ್ನು ಏನು ನ್ಯಾಷನಲ್ ಕಾಲ್ಗೋಸ್ಕರ ಈಗಾಗಲೇ Lungi Engidi ಮತ್ತು Betthel ಅವರು RCB ಯನ್ನ ತೊರೆದಿದ್ದಾರೆ. ಅಥವಾ Lungi Engidi ಬದಲು ಜಿಂಬಾಬ್ವೆ ಬೌಲರ್ನ ಕರ್ಕೊಂಡ್ ಬಂದಿದ್ದಾರೆ. ಈ ಕಡೆ Betthel ಬದಲು ನ್ಯೂಜಿಲೆಂಡ್ ಪ್ಲೇಯರ್ನ ಕರ್ಕೊಂಡ್ ಬಂದಿದ್ದೀವಿ. ಹೀಗಿರ್ಬೇಕಾದ್ರೆ Lungi Engidi ಅವರು ಒಂದು ಒಳ್ಳೆ ಭಾವನಾತ್ಮಕ ಪೋಸ್ಟ್ ಅನ್ನ ಹಾಕಿದ್ದಾರೆ. ನಿಜವಾಗ್ಲೂ ನಾನು RCB camp ಬಿಟ್ಟು ಹೋಗೋಕೆ ತುಂಬಾನೇ ಬೇಸರ ಆಗ್ತಾ ಇದೆ. ಒಂದೊಳ್ಳೆ ಫ್ರಾಂಚೈಸಿ, ಈ ಫ್ರಾಂಚೈಸಿಯಲ್ಲಿ ಆಡಿದ್ದು ತುಂಬಾನೇ ಖುಷಿ ಕೊಡ್ತಾ ಇದೆ. ಅದರಲ್ಲೂ RCB ಫ್ಯಾನ್ಸ್ಗಳು, ಅವರಿಗೆ ನಾನು ತುಂಬಾನೇ thanks ಹೇಳ್ಬೇಕು. ಅವ್ರು ನೀಡುವಂತ ಸಪೋರ್ಟು, ಅವ್ರು ನೀಡುವಂತಹ ಒಂದು ಜೋಶು, RCB ಆಟಗಾರರಿಗೆ, RCB ಹುಡುಗರಿಗೆ ಕೊಡುವಂತಹ ಆ ಪ್ರೀತಿ ಅನ್ಬಿಲೀವಬಲ್. ಆ ರೀತಿಯ ಪ್ರೀತಿಯನ್ನು ನಿಜವಾಗ್ಲೂ ನಾನು ಮಿಸ್ ಮಾಡ್ಕೋತೀನಿ ಅನ್ನೋ ಒಂದು ಮಾತನ್ನ Lungi Engidi ಅವರು ಹೇಳಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಕೆಲವೊಂದ್ಸತಿ ಈ ರೀತಿಯ ಒಂದು ಸಿಚುವೇಶನ್ಗಳನ್ನ ಎದುರಿಸ್ಬೇಕಾಗತ್ತೆ. ಸದ್ಯಕ್ಕೆ ಈಗ ಬೆತ್ತಲು ಮತ್ತೆ Lungi Engidi ಅವರು RCB ತಂಡವನ್ನ ತೊರೆದಿದ್ದಾರೆ. ಅವ್ರ ಬದಲು ಜಿಂಬಾಬ್ವೆ ಬೌಲರ್ ರೋಜರ್ ರಬ್ಬಾನಿ ಇರ್ಬೋದು, ನ್ಯೂಜಿಲೆಂಡ್ ನ ವಿಕೆಟ್ ಕೀಪರ್ ಬೆತ್ತಲ್ ಬದಲಿಗೆ ಬಂದಿದ್ದಾರೆ. ಖಂಡಿತವಾಗ್ಲೂ ನೆಕ್ಸ್ಟ್ ಇನ್ನು ಉಳಿದಿರುವಂತಹದ್ದು ನಾಳೆ ಮ್ಯಾಚ್. ನಾಳೆ ಮ್ಯಾಚ್ ಅಲ್ಲಿ ಗೆದ್ದು ಪಾಯಿಂಟ್ ಟೇಬಲ್ ನಲ್ಲಿ ಟಾಪ್ ಅಲ್ಲಿ ಕೂರ್ಲಿ RCB ಅಂತ ಆಶಿಸೋಣ. ಆ ಮೂಲಕ ಸೀಸನ್ 18 ನಮ್ದಾಗ್ಲಿ ಅಂತೇಳಿ ಪ್ರಾರ್ಥನೆ ಮಾಡೋಣ.